ಕೋತಂಬರಿ, ಈ ರೋಡಲ್ಲಿ ದೊಡ್ಡವರು ಅಡ್ಡಾಡ್ತಿರ್ತಾರೆ, ಹಿರಿಯ ಮನುಷ್ಯರು ಅಡ್ಡಾಡ್ತಿರ್ತಾರೆ.
ಅಯ್ಯೋ
ಸ್ವಲ್ಪ ಕಣ್ಣು ತೆಗೆದು ಅಡ್ಡಾಡ್ಬೇಕಂತ ಗೊತ್ತಾದ್ರೆ ನೋ ನಾನ್ ಸೆನ್ಸ್ ಮೇಲೋ.
ಓಯ್, ವಯಸ್ಸಾಗಿರ್ತೈತೆ ಅಂದ್ಮೇಲೆ ಯಾವ್ದಾರ ಕಟ್ಟಿ ಹಿಡ್ಕೊಂಡ್ ಕುಂದ್ರಬೇಕು. ಅನ್ಎಜುಕೇಟೆಡ್ ಫುಲೋ.
ಇವನವನು ದೀಡ ಪಂಡಿತ. ಈ ಪಂಡಿತಗ ಇದ್ರ ಮಾತಾಡ್ತಾರೆ ಅಂದ್ಮೇಲೆ who is this nonsense fellow? ಯಾರು ನೀನು ಬದ್ಮಾಶ್?
ಯಾವನ್ಲವ ನಮ್ಮೂರಿ ನನಗ್ ಬಂದು ಮಾತಾಡವ ಇಡಿಯಟ್.
ಯಾ ಯಾರು ತಟ್ಟಿ ಮನೆ ಗುಂಡನೇನು?
ಯಾರು ನಮ್ಮ ಕಡೆ ಮನೆ ಫೋಡಿದ್ರಲ್ಲ
ಯಾಕೆ ಆ ಕಡೆ ಮಾಯಕ್ ನಿಂದು ಈ ಕಡೆ ನಂದು. ಯಾಕೆ ಗುಂಡ ರೋಡಲ್ಲೆಲ್ಲ ಹಾಯ್ತಾ ಹೊರಟಿದ್ದಲ್ಲ ಬೇಕು, ಏನಾಗಿದೆ ನಿನಗೆ?
ಎಲ್ಲಿ ಯಾವಾಗ ಅಲ್ಲಿ ಮಕ್ಕೊಂಡಿದ್ದೀರಿ ಚೀಲದ ಮ್ಯಾಗ ಒಬ್ಬನ ಮಕ್ಕೊಂಡಿದ್ದೆ, ಕಿರಿಕಿರಿ ಆಗ ಕತ್ತಿ ತೆಗಿ ಎದ್ದು ಬಂದ್ಬಿಟ್ಟೆ.
ಓಹೋ, ಮಳೆ ಬಂದ ಕಾಣದಿದ್ದೆ ಅದು. ಅಯ್ಯೋ ಶಿವನೇ ಪರಮಾತ್ಮ,
ಅಯ್ಯೋ ಯಾಕ್ರಿ ಎಲ್ಲಿದು
ಏನಿದು ಮುಖ ಎಷ್ಟು ಕಪ್ಪಾಗ್ಬಿಟ್ಟಿದೆಯಲ್ಲೋ ನಿಂದು.
ಇರೋದ ಕರ್ಗ ಮತ್ತ ಕರ್ಗ ಕಪ್ಪ ಏನ್ ಮಾಡ್ತೀರಿ? ಮನಸ ಕಪ್ಪಾಗೈತಿ ಅಂದ್ಮೇಲೆ ಮುಖ ತಗೊಂಡ್ ಏನ್ ಮಾಡ್ತೀರಿ ಪಂಡಿತ್ರ?
ಪಾಪ ಮನೆಯಲ್ಲಿ ಮಕ್ಕಳ ಕಾಟ ಕಾಡುತ್ತೆ.
ಹ್ಞೂನ್ರಿ, ಎಲ್ಲಿ ಮಕ್ಕಳು ಮಂಗ್ಯನ ಮಕ್ಕಳು ಎದ್ದು ಎರಡು ಹೊಟ್ಟೆನ ತುಂಬಿಸ್ಕೊಳ್ತಾಗೈತಿ, ಇನ್ನೊಂದು ಕೊಡುವ ಅಣ್ಣತ್ಯವ್ವ ಅಂದಿದ್ರು ಅಂತ
ಯಾರಿಗ? ಅಯ್ಯೋ ಹಿಡ್ತಾ ಹಿಡ್ತ ಪಾಪ ಪಾಪ ಪಾಪ.
ಪಂಡಿತ್ರ. ನನ್ನ ಸಂಬಂಧ ಪಾಪ ಅಂತ ಹೇಳಿ ಮರಗಾಕಿ ಈ ಊರಾಗ ನೀವು ಒಬ್ಬರ ಇದಿರಿಲ್ಲಪ್ಪ.
ಮರಗ್ಲೇಬೇಕಲ್ಲೋ ಮರಗ್ಲೇಬೇಕಲ್ಲೋ, ಯಾಕಂದ್ರೆ ನೀನು ನಮ್ಮ ಕೈಯಲ್ಲಿ ಬೆಳೆದ ಹುಡುಗ.
ಆ ಇಲ್ಲ ಕೈಯಾಗ್ರಿ.
ಇದ ಕೈ
ಯವ್ವ, ನಾವು ಊಟ ಎಲ್ಲಿ ಮಾಡ್ತಿದ್ದೀರಿ?
ಇದ ಕೈಯಾಗ ಮಾಡ್ತಿದ್ದಿ,
ಜಳಕ ಎಲ್ಲಿ ಮಾಡ್ತಿದ್ದೀರಿ?
ಇದ ಕೈಯಾಗ
ಇದನ್ನೆಲ್ಲಿ ಮಾಡ್ತಿದ್ದೀರಿ?
ಇದು ಇದು ಹೋಗಿ ರೋಡ್ ದಂಡಿ ಕುಡ್ತಿದ್ದಿ ಹುಚ್ಚಪ್ಪ.
ಆ
ಅದರಲ್ಲಿ ನೀನು ಇಷ್ಟು ಉದ್ದ ಬೆಳೆಯೋದಕ್ಕೆ ಕಾರಣ ಯಾರು ಗೊತ್ತಾ?
ಯಾರ್ರಿ?
ಅದರಲ್ಲಿ ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವನೇ ನಾನು.
ಚಾರಣಿಯ ಮಗ. ಉಡುಪಿ ಹೋಟ್ಲಿಗೆ ಹೋಗಿ ಇಡ್ಲಿ ವಡನೆ ಕಚ್ಚ ಪಚನೆ ತಿನ್ನಬಲ್ಲೆ. ಎರಡು ಲೀಟರ್ ಬಿಸ್ಲೇರಿ ವಾಟರ್ ತಗೊಂಡು ಗಟ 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 ಕುಡಿಯುವಬಲ್ಲೆ. ಆಕಾಶದಲ್ಲಿರುವ ನಕ್ಷತ್ರವನ್ನು ಕಿತ್ತಿ ನನ್ನ ಚಡ್ಡಿ ಗುಂಡಿ ಮಾಡಿಕೊಳ್ಳಬಲ್ಲೆ. ಆದರೆ ಚಾರಣಿಯ ಮಗ ಮಾತ್ರ ಸಹಿಸಲಾರೆ. ಪಪ್ಪ, ಡ್ಯಾಡಿ, ಓ my father, ಐದು ರೂಪಾಯಿ ಕೊಟ್ಟು ಚಾರ್ಜ್.
ಮತ್ತೆ ಸೂತಕ ಮುಂಡೆ ಮಗನೇ.
ಈ ಸೆವೆನ್ ಸೆನ್ಸ್ ಪಿಕ್ಚರ್ನಾಗ ಅವನ್ ನಿಲ್ತಂದಲ್ಲ, ನಿಲ್ತಾನ.
ಏ ನೀ ಇಷ್ಟೊತ್ತರ ದೊಡ್ಡ ಡೈಲಾಗ್ ಯಾಕೆ ಹೇಳಿದೆ ನೀನು?
ನಿಮ್ ಸಂಬಂಧ ನಮ್ಮಪ್ಪ ನೀ.
ಏನಕ್ಕೆ ನಾ ಯಾಕೆ ನಿಮ್ಮ ಅಪ್ಪ ಆಗ್ಲ?
ಐ ಮೂಗ್ ಎರಡು ಸೇಮ್ ಅದ ನೋಡ್ರಿ.
ಹುಚ್ಚ, ಹಳೆ ಹುಚ್ಚ. ಕೆಂಪೆಲ್ಲಿ ಕರೀದಿಲ್ಲ.
ಓ, ನಾ ನಮ್ಮ ಅವನು ಓದ್ತೀನೋ.
ಓ, ನಿಮ್ಮ ಅವನು ಹೋತಿ ಹೋತು ಹೋತು ಹೋತು.
ಹಾ, ಮತ್ತೆ ಎಲ್ಲಿ ಹೋತು?
ಆಗಲೋ ನೀನು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವ್ ನಾನೇನಾಗ ತಪ್ಪು ತಿಳ್ಕೊಂಡೆ ನೀನು?
ಹಾ, ಮತ್ತೆ
ಇದರಲ್ಲಿ ಗೂಢಾರ್ಥ ಇದೆ.
ಹೆಂಗ್ರಿ?
ಅದು ಅನ್ನಕ್ಕೆ ನಿಮ್ಮ ತಂದೆಯವರು ಅಂದ್ರೆ ನಿಮ್ಮ ತಂದೆಯವರು ಮದುವೆ ಆಗೋದಕ್ಕೆ ಒಲ್ಲೆ ಅಂತ ಹಠ ಮಾಡ್ತಾ ಇದ್ರು.
ಹಾ, ಹೌದು, ಅವಶ್ಯ ರಂಗಭೂಮಿ ನಡೆದಿಲ್ಲ
ಆಗ ನಿಮ್ಮ ತಂದೆಯವರ ತಂದೆಯವರು ನಿಮ್ಮ ತಾತನವರು ನನ್ನ ಹತ್ರ ಓಡೋಡಿ ಬಂದು, ನೋಡಿ ಪಂಡಿತ್ರೆ, ನನ್ನ ಮಗ ಮದುವೆ ವಯಸ್ಸಿಗೆ ಬೈದ್ದಾನೆ, ಮದುವೆ ಆಗಂದ್ರೆ ಆಗ್ತಾ ಇಲ್ಲ, ಹೇಗಾದ್ರೂ ಮಾಡಿ ಅವರ ಹಿತನುಡಿಗಳನ್ನು ಹೇಳಿ ಅವರನ್ನು ಮದುವೆಗೆ ಒಪ್ಪಿಸಿಬಿಡಿ ಅಂತ ನನ್ನ ಕಡೆಯಿಂದ ಭಾಷೆ ತಿಳ್ಕೊಂಡ್ರು.
ಅಂದ್ರ ಮಜ್ಜವ. ಹಾ ಹಾ, ಹೇಳಿ. ಆಗ್ತಾನೆ. ಆ
ಆಗ ನಿಮ್ಮ ತಂದೆಯವರು ನಾನು ಕರೆದುಕೊಂಡು ಚಾದಗಡೆ ಹೋಗಿ ಕುಳಿತಾಗ ನಿಮ್ಮ ತಂದೆಯವರ ತಲೆಯಲ್ಲಿ ಒಂದು ಹಿತಬೋಧನೆಗಳು ಹೇಳಿದೆ. ನೋಡಪ್ಪ, ನೀನು ಬೆಳೆದ್ರೆ, ನೀನು ಮದುವೆ ಆದರೆ ನಿನ್ನ ವಂಶ ಬೆಳೆಯುತ್ತೆ, ಹೀಗಾಗಿ ನೀವು ವಂಶ ಬೆಳೆಸ್ತಾ ಹೋಗ್ಬೇಕಲ್ಲ ಅಂತ ಹೇಳಿದಕ್ಕಾಗಿ ನಿಮ್ಮ ತಂದೆಯವರು ನಾನು ಖಟ್ ಫಟ್ ಮಾಡಿ ಮುಗಿಸ್ಬಿಟ್ಟೆ. ಆವಾಗ ನಿಮ್ಮ ತಂದೆಯವರು ಮದುವೆ ಆಗೋದಕ್ಕೆ ಹೂ ಅಂದ್ರು. ಆ ಇನ್ನೊಂದು ವಿಷಯ ಹೇಳೋದು ಬರ್ತಿದ್ದೀನಿ ನಾನು.
ಆ
ಪ್ರಪ್ರಥಮ ಬಾರಿಗೆ ನಿಮ್ಮ ತಾಯಿ ನೋಡಿದವನೇ ನಾನು.
ಅದ ಅಂತೀನಿ ನಾನು. ನನ್ನ ತಲೆ ಈ ನಮನಿ ಚುರುಕಿರ್ಬೇಕಾದ್ರೆ ಇದು ಬ್ರಾಹ್ಮಣರ ಪೇಂಡನ ಇದು. ಈಗ ಒಪ್ಕೊಂತೆ ನಮ್ಮಪ್ಪ ನೀನ ಅಂತ
ಎಲ್ಲದಕ್ಕೂ ಅಪಾರ್ಥ ಭಾವಿಸ್ಕೊಳ್ತೇನೋ ಏ ಸೂತಕ ಮುಂಡೆ ಮಗನೇ.
ಅಂದ್ರೆ ನಮ್ಮ ಅವ್ವನ್ ನೋಡ್ರಿ.
ಅದು ಹಾಗಲ್ಲ. ಉಡಿಯಲ್ಲಿ ಹಣ್ಣು ಹೂವು ಕಾಯಿ ಇಟ್ಟು ನೋಡ್ಕೊಂಡ್ ಬರ್ತಾರಲ್ಲ
ಓ, ಕನ್ಯೆ ನೋಡಕ್ ಹೋಗಿದ್ದು.
ಶಾಸ್ತ್ರೋತ್ತರ ಪ್ರಕಾರವಾಗಿ.
ಆ
ಆವಾಗ ಹೋದ್ವಿ, ನಿಮ್ಮ ತಾಯಿಯವರು ಕುಳಿತಿದ್ರು.
ನಿಮ್ಮನ್ನ ಒಳಪ ಅಂದಿರ್ಬೇಕಲ್ಲ.
ಅವರೇ ಕರೀತಾರೆ, ಅವ್ರ ನಾಚಕ ಸ್ವಭಾವದಿಂದ ಒಳಗಡೆ ಇದ್ರು.
ಆ
ಅವರ ತಂದೆ ತಾಯಿಯವರು ನನ್ನನ್ನು ಆಗಮಿಸಿಕೊಂಡ್ರು.
ಆ
ನಾನು ಒಳಗಡೆ ಹೋಗಿ ಕುಳಿತುಕೊಂಡು ಎಲ್ಲ ಭವಿಷ್ಯಗಳನ್ನು ನೋಡಿದೆ. ಅವಾಗೆಲ್ಲ ಅಚ್ಚುಕಟ್ಟಾಗಿತ್ತು, ಮದುವೆ ಮಾಡಿಬಿಟ್ಟೆ.
ಆ
ಒಂದು ವರ್ಷವಾದರೂ ಮಕ್ಕಳಾಗ್ಲಿಲ್ಲ, ಎರಡು ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ, ಆಗ್ಲಿಲ್ಲ.
ಆಗ್ಲಿಲ್ಲ ಆಗ್ಲಿಲ್ಲ, ಒಟ್ಟಟ್ಟ ಆಗ್ಲಿಲ್ಲ. ನೀವಿದ್ರು
ಅಲ್ಲಿ ನಾಯಿನ ಉದಿನ ಕಡೆ ಹಚ್ಬೇಕು.
ಒತ್ತಾಯದಿಂದ ನಮ್ಮ ಅಪ್ಪಗೆ ಮದುವೆ ಮಾಡಿಸಿದ್ರಿ ನೀವು, ಹೌದಿಲ್ಲ?
ಹೌದು,
ಮತ್ತೆ ಇದು ಒಂದು ನೀವೇ ಯಾಕೆ ಮಾಡಬಾರ್ದು?
ಹಾಗಲ್ಲೋ, ಅದನ್ನೆಲ್ಲ ಮಾಡ್
ಏನ ಏನ ಉಪಕಾರ ಆಗ್ತೀರಿ ನೀವು? ನಂಗೆ ಗೊತ್ತು, ನೀವು ಅಂತ ನೀವು
ಚಚೆ ಹಾಗಲ್ಲಪ್ಪ, ನೀನು ಹಾಗೆಲ್ಲ ಹೋಗ್ಬಾರ್ದು. ನಾವು ಆ ನಾವು ಅವರಲ್ಲ, ನಾವಲ್ಲ ಅವರಲ್ಲ.
ಗೊತ್ತು ಗೊತ್ತು, ನಂಗೆ ಗೊತ್ತು.
ನಾ ನಾ ಏನು ಮಾಡಿದೆ ಅಂದ್ರೆ ಮತ್ತೆ ಭವಿಷ್ಯ ತೆಗೆದೆ ನಿಮ್ದು.
ಏನ್ ಮಾಡಿದ್ರಿ? ತೆಗೆದ್ರಿ.
ತಂದೆ ತಾಯಿದ ಭವಿಷ್ಯ ತೆಗೆದು ನೋಡಿದಾಗ ನಿಮ್ಮ ತಾಯಿಯವರಿಗೆ ನಾಗದೋಷ ಇತ್ತು.
ಇಸ್ಕಿ ಮಾಕ ನಾಗಪ್ಪನ ದೇಶ ಐಕ್ಯಾ?
ಹಾಸನ ಗೀಸನ ಹೋಗಂಗಿಲ್ಲ, ನಾಗದೋಷ ನಾಗದೋಷ.
ಗೊತ್ತಾಯ್ತು ಗೊತ್ತಾಯ್ತ. ನಾಗಪ್ಪ ನಾಗಪ್ಪ ನಾಗರಾಜ
ಪುಸ್ ಪುಸ್ ಹಾ, ಅದಿತ್ತು. ಆಗ ನಿಮ್ಮ ತಾಯಿಯವ್ರನ್ನ ನೋಡಿ ನನಗೆ ಮರೆತ ಹುಟ್ಟಿ ನಿಮ್ಮ ತಂದೆಯವ್ರು ಹೇಳಿದೆ, ನೋಡಪ್ಪ ಇದು ಆ ರೀತಿ ಸಂದರ್ಭ ಹೇಗಂದ್ರೆ ನಿನ್ನ ಹೆಂಡತಿಯನ್ನು ಹೇಗಾದರೂ ಮಾಡಿ ನೀನು ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಬರಬೇಕು ಅಂತ ಹೇಳಿದೆ.
ಆ
ನಾನು ಹೇಳಿದ ಒಂದೇ ಒಂದು ಮಾತಿಗೆ ನಿಮ್ಮಪ್ಪ ನಿಷ್ಠಾವಂತ ಅಧಿಕಾರಿ.
ಹೌದು, ನಮ್ಮ ನಾವು ಅಣ್ಣತಮ್ಮಳ ಹಂಗ ನೋಡ್ರಿ, ಒಟ್ಟ ಮಾತು ಮೇಲೆ ನಿಂತ ಮಕ್ಕಳು. ಇಂಥ ಡೇಟಿಗೆ ಬರ್ತೀವಿ ಅಂದ್ರೆ ಬರತ್ತೀವಿ.
ಆವಾಗ ಅವ್ನು ಹೇಳಿದೆ, ನಿನ್ನ ಹೆಂಡತಿಯನ್ನು ಸರಿಯಾಗಿ ಅಮಾವಾಸ್ಯೆ ಹೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಆಶ್ರಮಕ್ಕೆ ಕರೆದುಕೊಂಡು ಬಾರಪ್ಪ ಅಂದೆ.
ಹೌದು, ರಾತ್ರಿ ಹನ್ನೆರಡಕ್ಕೆ ನಮ್ಮಪ್ಪ ಕಳ್ಸಿರ್ಬೇಕಲ್ರಿ.
ಹೌದು, ನಿಷ್ಠಾವಂತ ನಿಷ್ಠಾವಂತ.
ಹ್ಞೂ, ಮತ್ ನಾವ್ ಹಂಗ ನೋಡ್ರಿ.
ಕರೆಕ್ಟ್ ಹನ್ನೆರಡು ಹನ್ನೊಂದು ನಲವತ್ತೈದಕ್ಕೆ ನಿಮ್ಮ ತಂದೆಯವರು ನಮ್ಮ ಆಶ್ರಮದ ಮುಂದಿದ್ರು.
ನೋಡ
ಆಗ ನಾನು ತಲೆ ಓಡಿಸ್ದೆ, ನಿಮ್ಮ ತಂದೆಯವರು ಹೊರಗಡೆ ಕುಂಡ್ರಿಸಿ ನಿಮ್ಮ ತಾಯಿಯವ್ರನ್ನ ಒಳಗಡೆ ಕರ್ಕೊಂಡು ಹೋದೆ.
ಏನಂತ, ನಮ್ಮ ಅವ್ವನ ಒಬ್ಬಕಿನ ಒಳಗೆ ಹೋತೇನಿ, ಸೇಫ್ಟಿ ಸೇಫ್ಟಿ ಏನಾರ ತಗೊಂಡಿದ್ದಿಲ್ಲ?
ಹ್ಞೂ ಹ್ಞೂ ನಮ್ದು ಆಶ್ರಮ ಅಲ್ಲ, ಎಲ್ಲ ಕಂಟಿನ್ಯೂ.
ಹಂಗಲ್ರಿ, ಸೇಫ್ಟಿಗೆ ಯಾರನ್ನಾರ ಕರ್ಕೊಂಡಿದ್ದಿಲ್ಲಪ್ಪ.
ಏ ಅದು ಅದು ಇರ್ಬೇಕಾದ್ರೆ ಯಾರು ಇರೋದಿಲ್ಲ. ಏ
ಏಯ್, ನಮ್ಮ ಅಪ್ಪ ನೋಡಿದ್ರ ಕಟ್ಟಿ ಮ್ಯಾಗ, ನಮ್ಮ ಅವ್ವ ಒಬ್ಬಾಕಿ ಒಳಗ ಅಂದ್ರ ಅದೇ ಹಂಗ್ರಿ?
ಅದೇ ಅದೇ ಗೂಢಾರ್ಥ. ಯಾಕಂದ್ರೆ ಅದು ದೋಷ ಇರೋದು ನಿಮ್ಮ ತಾಯಿಯವ್ರಿಗೆ ಅಷ್ಟೇ ಅಲ್ಲ.
ನಾಗದೇಶ.
ಆ ದೋಷ ಬಿಡಿಸ್ಬೇಕಾದ್ರೆ ನಿಮ್ಮ ತಂದೆಯವ್ರು ಏನಿದ್ರೆ ಆ ದೋಷ ಅವ್ರಿಗೆ ಬಿಡ್ಕೊಂಡ್ಬಿಡುತ್ತೆ.
ಓ
ಮತ್ತೇನು, who is responsible for that?
oh okay okay, thank you, come on tell me.
ಹಾ ಎಸ್, ಅಚ್ಚುಕಟ್ಟು ಊರಲ್ಲಿ ಕರೆಂಟ್ ಇಲ್ಲ.
Okay
by the by. ಆವಾಗ ನಿಮ್ಮ ತಾಯಿಯವ್ರ ಒಳಗಡೆ ಕರ್ಕೊಂಡು ಹೋಗಿ ಒಂದು ದೊಡ್ಡ ಮಂಡಲವನ್ನು ಬಿಡಿಸಿ, ಹಾ ಅದರಲ್ಲಿ ಹಾವಿನ ಚಿತ್ರವನ್ನು ಬಿಡಿಸಿ ನಿಮ್ಮ ತಾಯಿಯವರ ಸೆಂಟರ್ದಲ್ಲಿ ಕೂಡಿಸಿ,
okay. ಮಂಡಲ ಸೆಂಟ್ರಿ ಯಾಕೆ ಕುದುರಿಸಿ, ಸೈಡಿಗೆ ಕುದುರಿಸಿ ನಡೀತಿದ್ದಿಲ್ಲ
ನಾಗಮಂಡಲದಲ್ಲಿ ಅವರೇ ಕೂಡಿರ್ಬೇಕು. ಒಂದಿಷ್ಟು ವಸ್ತುಗಳನ್ನು ಹೇಳಿ ಅವು ಹಾ ಹೀ ಮಾಡಿ ಕೊಟ್ಟಾಗ ಆವಾಗ ಒಂದು ಮಂತ್ರ ಹೇಳಿದೆ. ಆ ಮಂತ್ರದಿಂದ ಒಂದು ಬೇರು ಬಂತು. ಆ ಬೇರು ನಿಮ್ಮ ತಾಯಿಯವರ ಕೈಲಿ ಕೊಟ್ಟು ಇದನ್ನು ತಿಕ್ಕಿ ಮೂರು ಸಲ ಹಚ್ಚಿಕೊಳ್ಳಮ್ಮ ಅಂತ ಹೇಳಿದಾಗ ನಿಮ್ಮ ತಾಯಿಯವರು ಪ್ರತಿನಿತ್ಯ ಅದು ಮಾಡಿದಕ್ಕಾಗಿ ಒಂದು ವರ್ಷಕ್ಕೆ ನಿನ್ನ ಜನನ.
ಅಂದ್ರ ನಾ ಮನುಷ್ಯರ್ ಬಿಡ್ತೇವ ಅಲ್ಲ, ಇವ್ರು ಬೇರೆ ಬಿಡ್ತೇವನ. ಹೌದು ಬಿಡ್ರಿ, ಎಲ್ಲಾಗ ಊರಾಗ ಆಗಲ್ಲ ಬಂದು ಅಲ್ಲಿ ಅಂಗಡಿ ತಕೋಗಿ ಬಂದ್ ನೋಡಿ ಇವ್ನು ಅವ್ನು ಬೇರೆ ಬಿಡ್ತೇವ. ಆಗಲ್ಲ ಅಲ್ಲಿ ಚೀಲ ಇಟ್ಟರ ಅಲ್ಲಿ ಮಕ್ಕೊಂಡಿನಿ, ಆಗ ಇವ ಬೇರೆ ಬಿಡ್ತೇವ ಇಲ್ಲಿ ಮಕ್ಕೊಂಡ ನೋಡಂತಾರ. ಇಲ್ಲಿ ಹಿಂದೆ ಊಟಕ್ಕೆ ಹೋಗಿವಿ, ಅಲ್ಲಿ ಬಂದು ಬಾರಪ್ಪ ಬೇರೆ ಬಿಡ್ತೇವೆ ಊಟ ಮಾಡಬಾ ಅಂತಾರ.
ನೀ ಮುಂದೆ ಬಾ, ನೀನು ಹೊಡಿತೀನಿ ಬಾ, ನಾನು ಬಾರೋ ಇಲ್ಲಿ ಮುಂದೆ ಬಾರೋ, ಹೊಡಿತೀನಿ ಬಾರೋ ನಿನಗೆ.
ಬಂದು ಹೊಡ್ಸ್ಕೋಬೇಕನ್ನ.
ಏನ್ ಮಾತಾಡ್ತೀನಿ ನೀನು?
ಏ ಊರಾಗಿನ ಮಂದಿ ಎಲ್ಲಾರ ಹಂಗಂತಾರ, ಬೇರೆ ಬಿಡ್ತೇವ ಬೇರೆ ಬಿಡ್ತೇವ.
ಛೆ, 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 ಹಾಗಲ್ಲ, ಅವ್ರಿಗೆಲ್ಲ ತಿಳಿಸಿ ಹೇಳ್ಬೇಕಾಗತ್ತೆ.
ಏನಂತ
ನಾವು ಬೇರೆ ಹುಟ್ಟಿದವರಲ್ಲ, ಬೇರಿನ ಪ್ರಭಾವದಿಂದ ಹುಟ್ಟಿದವರು ನಾವು ಅಂತ ಹೇಳ್ಬೇಕಾಗ್ತದೆ ನೀನು.
ಬೇರೆ ಯಾರ್ದದು?
ಹ್ಞೂ ನಂದೇ. ಏ
ನಿನ್ನ ಬೇರೆ ಬಿಡ್ತೇವನ?
ಹಾಗಲ್ಲಪ್ಪ, ಅದು ಹಾವಿನ ಮಂತ್ರವನ್ನು ಹೇಳ್ಬೇಕಾದ್ರೆ ಅದು ಉದ್ಭವಿಸಿದ್ದದು.
ಓ, ಅದನ್ನು ಉದ್ಭವ ಮಾಡಿದಂಗೆ ಮಾಡಿದವ್ರು ಯಾರು?
ನಾನು ನ
ಅದು ಯಾರ್ದು ಬೇರು?
ನಿನ್ನೆ ಬೇರೆ ಕುಡಿತೇವನ ನಾನು.
ಸೀದಾ ಬಡ್ಕೊಂಡು
ನೋಡು ಹೆಂಗಿರ್ತೈತಿ
ಓಹೋ, ನೀ ಹೆಂಗ ಆಸೆ ಆದ್ರೂ ಮತ್ತ ಆ ಚಾ ಅಂಗಡಿ ಬಂದು ಚಾ ಕುಡಿಯವ.
ಕುಡಿಯವ ನಾನು.
ಆಯ್ತಾಯ್ತು, ಹೀಗೆ ಹುಟ್ಟೋದಕ್ಕೆ ಆವಾಗ ನಿನ್ನ ಜನ್ಮವಾಯ್ತು ಅಂತ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ನಾನು.
ಏ
ಇರ್ಲಿ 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 ಇರ್ಲಿ.
ಪಂಡಿತ್ರ, ನಮ್ಮಪ್ಪ ನಮ್ಮವ್ಗ ಉಪ್ಪು ಖಾರ ಮಾಡಿದಂಗೆ ನನಗೊಂದು ಉಪ್ಪು ಖಾರ ಮಾಡ್ರಲ್ಲ.
ಹಾ, ಯಾಕೆ ಒಂದಿಗೆ ಒಂದು ಸ್ವಲ್ಪ ಸಕ್ಕರೆನ ಹಾಕುನಂತ?
ಸಕ್ರೆ ಬ್ಯಾಡ್ರಿ, ಉಪ್ಪು ಖಾರ
ಮತ್ತೆ ಅದು ಉಪಕಾರ ಅಲ್ಲಪ್ಪ, ಉಪಕಾರ.
ಅದನ್ನ ಮಾಡಿ.
ಮಾಡ್ಲಿಕ್ಕೆ ಆಗ್ತದೆ, ಮಾಡ್ಲಿಕ್ಕೆ ಆಗ್ತದೆ. ಏನಾಗ್ಬೇಕಾಗ್ತದೆ?
ನನ್ನ ಹೆಂಡತಿ ಜಗ್ಗ ಕಾಡ್ತಾಳ್ರಿ ನನಗ.
ನಿನ್ನ ಹೆಂಡತಿ ಜಗ್ ಕಾಡ್ತಾಳ, ಹಾಂ, ಅದಕ್ಕೆ ನಾನೇನು ಮಾಡ್ಬೇಕಾಗ್ತದೆ?
ಹ್ಞೂ ರೀ, ಹೌದು. ನೀವೇನಾರ
No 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 don't talk about that.
ಹಾಂ ಕಮಾಟಲ್ ನೀ
ಅದೇನಾಗಿದೆ ಅಂತಂದ್ರೆ ನಿನ್ನ ಹೆಂಡತಿಗೆ ಹನ್ನೆರಡು ಗಂಟೆ ಕಳಿಸ್ಬಿಡು. I will do something for her.
ಮಧ್ಯಾಹ್ನ ಹನ್ನೆರಡಕ್ಕಲ್ಲ,
ಹೇ, ಅವಾಗೇನು ತಗಡಿ ಸೆಟ್ನ ನಾನು ಕಟಬೇವ್ರು ನಂದ ಸಿರ್ತಿರ್ತೈತಿ. ಆಕಿನ ತಗೊಂಡೇನು ಮಾಡಲಿ? ರಾತ್ರಿ ರಾತ್ರಿ
ಬರೇ ರಾತ್ರಿ ನಿಮ್ಮ ಕೆಲಸ.
ಆವಾಗ ಮಂತ್ರ ಟೈಟ್ ಆಗು.
ಹಂಗಲ್ರಿ, ರಾತ್ರಿ ಹನ್ನೆರಡಕ್ಕಂದ್ರೆ ನಾ ಬರ್ತೇನೆ.
ನೀನ್ ತಗೊಂಡು ನಾನು ಮಾಡಲಿ?
ಹಂಗಲ್ರಿ ಪಂಡಿತ್ರ, ನನ್ನ ಹೆಂಡತಿ ಒಟ್ಟ ನನ್ನ ಮಾತು ಕೇಳದಲ್ರಿ.
ಏನು ಮಾಡ್ಬೇಕು? ಓ,
ನಮ್ಮ
ಬಿಗ್
ಇಲ್ಲ ಇಲ್ಲ
ನೀರು ನೀರು ನೀರು.
ಇಲ್ಲ ಜಗ್ಗ ನೋಡಿ, ಬರೀ ಹೆಸರು ತೆಗೆದ್ರೆ ಭಯಕತ್ತಿರ್ತಾಳ್ರಿ ಆಕೆ ನನಗಲ್ಲಿ.
ಹಾಂ, ಓ, ವಿಕ್ಸ್ ಎಕ್ಸೆಲ್ ತಗೊಳ್ಳಿ, ಕಿಚ್ ಕಿಚ್ ದೂರ.
ಹಾ ಹಾ ಆಗ ಕುಂತ್ರು ಹೊಡಿತಾಳ, ನಿಂತ್ರು ಹೊಡಿತಾಳ, ಸುಮ್ಮನೆ ನಿಂತ್ರು ಹೊಡಿತಾಳ. ಯಾಕೆ ಮಾತಾಡುವಲ್ಲಿ ಅಂತಳ, ಮಾತಾಡಿದ್ರೆ ಮತ್ತೆ ಹೊಡಿತಾಳ. ಏನು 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 ಫಾಲ್ಟ್ ಇರ್ಬೋದ್ರಿ ಇದು ಪಂಡಿತ್ರಿ? ಕಮ ಓಕೆ
ಅಂದ್ರದು ಬರ್ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ಹ್ಮ್ ಹ್ಮ್ ಇರ್ಬೋದು.
ಅದಕ್ಕೆ ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ನೀವೆಲ್ಲರೂ ಸೇರಿ ದಾರಿ ಮಾಡ್ಕೊಡ್ಬೇಕಾಗ್ತದೆ.
ಹಾ ಏ ಅಲ್ಲಿ ಈಗ ತಾಳಿನ ಕಟ್ಟಿನ ಹೆಂಗ್ ಬಿಟ್ಟು ಕೊಡ್ತಾರ್ರಿ ಇನ್ನೊಬ್ಬ?
ಹಾಗಲ್ಲ ಹಾಗಲ್ಲ, ದಾರಿ ಬಿಡು ಅಂದ್ರೆ ಹಿಂಗಲ್ಲ, ಅವಳು ಬಿಟ್ಟು ಬಿಡು ಅಂತ ಅರ್ಥ ಅಲ್ಲ.
ಹಾ ಏನ
ಅಂತರಂಗದಿಂದ ಬಹಿರಂಗಕ್ಕೆ,
ಯಾ ಯಾರಂಗ
ಅಂತರಂಗದಿಂದ ಬಹಿರಂಗಕ್ಕೆ ಅದು ಮಾಡ್ಲಿಕ್ಕೆ ಬರ್ತದೆ.
ಹೆಂಗದು ಹೆಂಗ
ಅದಕ್ಕೊಂದಿಷ್ಟು ವಸ್ತುಗಳು ಬೇಕಾಗ್ತವೆ, ನೀವು ಸ್ವಂತ ತರಬೇಕಾಗ್ತದೆ.
ಯಾರನ್ನಾರ ಕರ್ಕೊಂಬರ್ಬೇಕನ್ನ ಬೇಕಾದ್ರ?
No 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 ಅದೇನಿದೆ ಅಂದ್ರೆ ಒಂದಿಷ್ಟು ವಸ್ತುಗಳು ಸಿಗ್ತವೆ.
ಹಾ ಹಾ
ನೊರಳು ಸುತ್ತಕ, ಮಳ್ಳ ಮಾತಂಗ, ಹಿಪ್ಲಿ, ತಾಳಸಂಗ, ಒಳಮುಚ್ಚಕ, ಹೊರಮುಚ್ಚಕ ಅಂತ ಸಿಗ್ತವೆ.
ಹಾ
ಏನು
ಅಯ್ಯೋ,
ಕಮಾನ್ ಹೇಳು ಹೇಳು.
ಹೋಗ್ಬೇಕಾದ್ರ ಒಂದು ಹಳೆ ಬರ್ತದಕ್ಕೆ ನಿಡಿಯೋಪ್ಪ.
ನೊರಳು ಸುತ್ತಕ, ಮಳ್ಳ ಮಾತಂಗ, ಹಿಪ್ಲಿ, ತಾಳಸಂಗ, ಒಳಮುಚ್ಚಕ, ಹೊರಮುಚ್ಚಕ ಅಂತ ಸಿಗ್ತಾವು.
ಆ ನಿಮ್ಮೂರ್ ಮುಚ್ಕ
ಇಲ್ಲ, ನಮ್ಮ ಅಪ್ಪನ ಅದ್ರ ಮ್ಯಾಗ ಮಚ್ಚಿ ಬಿಡು. ನಿನಗೆ ಅನ್ನಕ್ಕೆ ಬರೋದಿಲ್ಲ ಬಿಡೋದಿಲ್ಲ. ನೀವು ಅವು ಪದಾರ್ಥ ಸಿಗಲು ನಿನಗೆ ಅಮೌಂಟ್ ಕೊಟ್ಬಿಡಪ್ಪ, ನಾನು ತಂದ್ಬಿಡ್ತೀನಿ ಅದನ್ನ. ನಾನು ಹಾಂ ತಂದ್ಬಿಡ್ತೀನಿ ನಾನು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಹಾ
ಆಮೇಲೆ ಒಂದು ನನಗೆ ಅನಿಸೋ ಮಟ್ಟಿಗೆ ಅವಳು ನೋಡ್ಲಾಗೆ ಎಷ್ಟು ಕೂಟಿದಾಳ ನನಗೆ ಗೊತ್ತಿಲ್ಲ.
ಇರ್ಬೇಕ್ರಿ ಒಂದ್ ಐನೂರ ಐದು ಫೂಟ್ ಅದ
ಆಯ್ತು, ಹಾಗಾದ್ರೆ ಒಂದು ಈ ಸೈಜಿನ ಕರಿ ಕುಂಬ್ಳಕಾಯಿ ತೊಗೊಂಬ.
ಕರಿ ಕುಂಬ್ಳಕಾಯಿ
ಹಾಂ, ಒಂದು ಮುನ್ನೂರು ಪುಟ್ಟಿನ ಶಿವದಾರ ತೊಗೊಂಬರ್ಬೇಕು.
ಮುನ್ನೂರು ಫೂಟ. ಅದ ಅದನ್ನ ತಗೊಂಬಂದು ಅವಳು ಮೂಗಿ ಕಟ್ಟಿ ಹಿಡಿಯ ಬಿಡ್ತೀರೇನ್ರಿ?
ಎಸ್. ಹಾಂ, ಯಾ- ಯಾಕಂದ್ರೆ ಯಾಕಂದ್ರೆ ಆ ದೋಷ ಇದೆ ಅದು.
ಯಾಕ? ಹೌದ್ರಿ.
ಅದು ಇಪ್ಪತ್ತೊಂದು ದಿವಸ ನಿನ್ನ ಮೂಗನಲ್ಲಿ ಜೋತಾಡ್ತಿರ್ಬೇಕು. ಹ್ಮ್ ಆಮೇಲೆ ಹದಿನೆಂಟು ಫೂಟಿನ ತಗಡಿಬೇಕಾಗ್ತದೆ.
ಯಾಕ್ರಿ ನಿಮ್ಮ ಆಶ್ರಮ ಸೊರಕತ್ತೈತಿ, ಹೋಗಿ ಅಲ್ಲಿ ತುರ್ಕೋರದ್ರಿ.
ನಿನ್ನ ದೋಷ ನಾನು ಎಂಟು ದಿವಸ ಕುಂತು ಅದ್ರ ಮೇಲೆ ಕುಂತು ಬರಿಬೇಕಾಗ್ತದೆ.
ಹನ್ನೆರಡು ಪುಡಿ ತಗಡಿ ಮೇಲೆ
ಹೌದು. ಆಮೇಲೆ ಅದನ್ನ ಮಡಿಚಿ ನಿನ್ನ ಕೊಳ್ಳಲ್ಲಿ ಕಟ್ಟಬೇಕಾಗ್ತದೆ.
ಅದನ್ನೇ ನಿಂಗೆ ಉದ್ದ ಕಟ್ತೀನಿ, ಹಿಂಗೆ ಅಡ್ಡ ಕಟ್ತೀಪ.
ಏ ಅಡ್ಡ ಕಟ್ಬಿಟ್ರೆ ಟ್ರಾಫಿಕ್ ಜಾಮ್ ಆಗ್ಬಿಡ್ತೀನಿ ನಾನು.
ಹಾ, ಮತ್ತೆ
ಹಿಂಗೆ ಉದ್ದ ಕಟ್ಬಿಡ್ತೀನಿ, ಹಿಂಗಾಗುದ್ ನೀನು ಇಪ್ಪತ್ತೆರಡು ದಿವಸ.
ಇಪ್ಪತ್ತೆರಡು ದಿನ ಅದಾನ.
ಹ್ಮ್ ಅಷ್ಟಾದ ಮೇಲೆ ನಿನ್ ದೋಷ ಪರಿಹಾರ ಆಗ್ತದೆ.
ಹಾ ಹಾ
ಆ ಆವಾಗ ನೋಡು ಗುಂಡ, ನಾನು ಹೇಳ್ತೀನಿ ಒಂದು ಮಾತು, ನೀನು ಕರೆದ್ರೆ ಸಾಕು, ನೀನು ಹೆಣ್ತಿ ಹಂಗ ಕುಯ್ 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 ಅಂತ ನಾಯಿ ಕುಂಡಿ ಬಂದಂಗೆ ಬರ್ಬೇಕು.
ಹಾ, ನನಗೆ ಅದ ಬೇಕು ನೋಡ್ರಿ. ನಾ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರೆ ನಿಲ್ಬೇಕು, ಹೋಗಂದ್ರೆ ಹೋಗ್ಬೇಕು, ಬಾ ಅಂದ್ರೆ ಬರ್ಬೇಕು. ಏ ಏ ಮಂಜು ಇಲ್ಲಿ ಕುಂದ್ರು ಅಂದ ತಕ್ಷಣ ಕೂತ್ ಬಿಡ್ಬೇಕು. ಏ ಬಂಗಾರ ಬಾ,
ಏ ಏ ನನ್ನ ಕಡೆ ಅವಳ ಹೆಸರು ಬಂಗಾರ ಎಂದಿಲ್ಲ, ಇದು ಮುಂಜಾನೆ ಯಾರು?
ಬಂಗಾರ ಇಲ್ಲ.